Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಹೀರೆಕಾಯಿ ಅಡುಗೆ. ಅರ್ಧ ಕೆಜಿ ಹೀರೆಕಾಯಿ ತೊಗೊಂಡೀನಿ ರೀ, ತೊಳ್ಕೊಂಡೀನಿ ರೀ. ತೊಳೆದು ಈ ಥರ ಹೆರಸ್ತೀನಿ ರೀ. ಕೆಲವ್ರು ಹಾಗೆ ಮಾಡ್ತಾರೆ ರೀ, ನಾ ಹಿಂಗೆ ಹೆರಚ್ಕೋತೀನಿ ರೀ. ಇದು ಮ್ಯಾಗಿನ ಸಿಪ್ಪೆ ಎಲ್ಲ. ಹೀರೆಕಾಯಿ ಭಾಳ ಚಂದ ಅವ್ರಿ, ಎಳೆ ಹೀರೆಕಾಯಿ ಇದಾವೆ ರೀ, ಅಡುಗೆ ಭಾಳ ಚಂದ ಆಗ್ತದೆ ರೀ ಇದು. ಆ ಹೀರೆಕಾಯಿ ಹೆರ್ಚೋದು ಇರ್ತದಲ್ಲ ರೀ ಸಿಪ್ಪೆ, ಅದರಲ್ಲಿ ಚಟ್ನಿನೂ ಮಾಡ್ತಾರೆ ರೀ, ಅದನ್ನು ಚಂದ ಆಗ್ತದೆ ರೀ. ಹುರಿಬೇಕು ರೀ, ಚಂದಾಗಿ ಹುರಿದು ಚಟ್ನಿ ಮಾಡಿದ್ರೆ ಚಂದ ಆಗ್ತದೆ ರೀ ಅದು. ಅದೇನು ಯೂಸ್ ಮಾಡಲ್ಲ ರೀ ನಾ, ಹೀರೆಕಾಯಿ ಅಷ್ಟೇ ತೊಗೊಂಡು ಹೀರೆಕಾಯಿ ಅಡುಗೆ ಮಾಡ್ತೀನಿ ರೀ ನಾ. ಇದು ರೊಟ್ಟಿ, ಚಪಾತಿ, ರೈಸ್ ಎಲ್ಲದಕ್ಕೂ ಚಂದ ಆಗ್ತದೆ ರೀ ಇದು. ನೋಡಿರಿ, ಭಾಳ ಎಳೆ ಅದಾವೆ ರೀ ಹೀರೆಕಾಯಿ, ಹೆರ್ಚಾರ್ದಾಗೆ ಕಟ್ ಆಗತ್ತವ್ರಿ. ಎಲ್ಲ ಸಿಪ್ಪೆ ತಕ್ಕೋಬೇಕ್ರಿ. ಎಳೆ ಅದಾವೆ, ಸ್ವಲ್ಪ ಸಿಪ್ಪೆ ಮ್ಯಾಗಿಂದು ಉಳಿದ್ರೂ ನಡೀತದೆ, ಬಿರುಸಿದ್ರೆ ಜಲ್ದಿ ಕುದಿಯಲ್ಲ. ಈ ಥರ ಎಲ್ಲ ಹೆರಚ್ಕೊಂಡೇನಿ ರೀ. ಹಿಂಗೆ ಉದ್ದು ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ಸಣ್ಣ ಸಣ್ಣ ಕಟ್ ಮಾಡಿ ಹಿಂಗೆ ಅಡ್ಡ ಸೀಳ್ಕೊತೀನಿ ರೀ ನಾ. ಎಲ್ಲ ಸೀಳಿಟ್ಕೋತೀನಿ ರೀ. ಹಿಂಗೆಲ್ಲ ಸೀಳಿಟ್ಕೋತೀನಿ, ಒಟ್ಟು ಹೀರೆಕಾಯಿ ಸೀಳಿಟ್ಕೊಂಡೀನಿ. ಈಗ ನೋಡಿರಿ, ಈ ಥರ ಎಲ್ಲ ಸೀಳಿಟ್ಕೊಂಡೀನಿ ರೀ. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋತೀನಿ ರೀ. ಶೇಂಗಾ ಹುರ್ಕೋತೀನಿ. ಶೇಂಗಾ ಸ್ವಲ್ಪ ಚಂದಾಗಿ ಹುರ್ಕೋಬೇಕ್ರಿ. ಎಲ್ಲ ಸಿಪ್ಪೆ ತೆಗ್ದೀನಿ ರೀ. ಶೇಂಗಾ ಮಿಕ್ಸಿಗೆ ಹಾಕೋತೀನಿ. ಇದ್ರೊಳಗೆ ಶೇಂಗಾದೊಳಗೆ ಎಲ್ಲ ಖಾರ ಉಪ್ಪು ಅದೆಲ್ಲ ಇದ್ರೊಳಗೆ ಹಾಕೋತೀನಿ ರೀ ನಾನು. ಜೀರಿಗೆ ಹಾಕೋತೀನಿ ರೀ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೋತೀನಿ. ಉಪ್ಪು ಹಾಕೋತೀನಿ ರೀ. ರುಚಿಗೆ ನೋಡ್ಕೊಂಡು ಹಾಕೋರಿ ನೀವು ಉಪ್ಪು. ಮಸಾಲೆ ಖಾರ ಹಾಕೋತೀನಿ ರೀ. ಒಂದು 2 ಸ್ಪೂನ್ ಹಾಕೋತೀನಿ ರೀ ನಾ ಮಸಾಲೆ ಖಾರ. ಬೆಳ್ಳುಳ್ಳಿ ಹಾಕೋತೀನಿ ರೀ. ಟೊಮಾಟೊ ಹಾಕೋತೀನಿ. ಕಟ್ ಮಾಡಿ ಟೊಮಾಟೊ ಹಾಕೊಂಡೇನಿ ರೀ. ಕೊತ್ತಂಬರಿ ಹಾಕೋತೀನಿ ರೀ ಮ್ಯಾಗ ಒಂದು ಸ್ವಲ್ಪ. ಇದೆಲ್ಲ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಈಗ ನೋಡಿರಿ, ಮಿಕ್ಸಿ ಮಾಡಿ ನೋಡಿರಿ, ಸಣ್ಣಾಗ್ಯದ. ಇದೆಲ್ಲ ಹೀರಿಕಾಯಿ ಕಟ್ ಮಾಡೀನಿ ಅಲ್ರಿ, ಅದ್ರೊಳಗೆ ತುಂಬ್ತೀನಿ ರೀ.
ಈ ಥರ ಎಲ್ಲ ಚಂದ ತುಂಬ್ಕೋಬೇಕ್ರಿ ಹೀರಿಕಾಯ್ದಾಗ. ಮಿಕ್ಸಿ ಮಾಡೋ ಮುಂದೆ ನೀರು ಅದು ಹಾಕಬೇಡ್ರಿ ಶೇಂಗಾಕ್ಕೇನು, ಹಾಗೆ ಮಾಡ್ಬೇಕ್ರಿ. ಟೊಮಾಟಿದು ನೀರು ಬಿಟ್ಟಿರ್ತದೆ ರೀ, ಹಾಗೆ ಇದೆಲ್ಲ ತುಂಬಿಟ್ಟು ನೋಡ್ರಿ. ಈಗ ನಾ ಈ ಥರ ತುಂಬಿಡ್ಬೇಕ್ರಿ. ಒಂದು ಪಾತ್ರೆ ತೊಗೋತೀನಿ ರೀ, ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆಗತ್ತನ ಬಿಡ್ಬೇಕ್ರಿ. ಬಿಸಿ ಆದ ನಂತರ ಇವು ಮಸಾಲೆ ಎಲ್ಲ ತುಂಬಿಟ್ಟಿದ್ದೇವಲ್ರಿ ಹೀರಿಕಾಯಿ, ಅದು ಹಾಕ್ಬೇಕ್ರಿ. ನಾ ಮೊದಲೇ ಸ್ಟವ್ ಹಚ್ಚಲಿಲ್ಲ ರೀ, ಆಮೇಲೆ ಹಚ್ಚಿನಿ. ಈಗ ಎಣ್ಣೆ ಬಿಸಿ ಆಗಾಕತ್ತದ ನೋಡ್ರಿ, ಹಾಕ್ತೀನಿ ನೋಡ್ರಿ ಈ ಥರ. ಎಲ್ಲ ಹಾಕ್ಕೋಬೇಕ್ರಿ. ಎಲ್ಲ ಹಾಕ್ತೀನಿ ರೀ. ಹಾಕಿ ಒಂದು ಸ್ವಲ್ಪ ಏನು ಮಿಕ್ಸಿ ವಾಟೆದಾಗ ಜಾರ್ ಒಳಗೆ ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಹಾಕಿ ಅದೆಲ್ಲ ಅಳಗ್ಯಾಡಿಸಿ ಈ ಹೀರಿಕಾಯಿಗೆ ಹಾಕ್ತೀನಿ ರೀ. ನಿಮ್ಗೆ ನೋಡ್ಕೋರಿ, ಅಳಸ್ಬೇಕಾದ್ರೆ ಅಳಸ, ಸ್ವಲ್ಪ ತಿಳಿಬೇಕಾದ್ರೆ ಒಂದು ಸ್ವಲ್ಪ ಗಟ್ಟಿ ಬೇಕಾದ್ರೆ ನೋಡ್ಕೊಂಡು ಮಾಡಿರಿ. ಒಂದು 5 ನಿಮಿಷ ಮುಚ್ಚಿಟ್ಟಿನಿ ರೀ. ಕುದ್ದದ ನೋಡಿರಿ ಈ ಥರ. ಇನ್ನೊಂದು ಸ್ವಲ್ಪ ತಿರುವಾಡ್ತೀನಿ. ತಿರುವಾಡಿ ಸ್ವಲ್ಪ ಕೆಳಗೆ ಮ್ಯಾಗ ಮಾಡಿ ಇನ್ನೊಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ ನಾ. ಎಳಿಯದವ್ರು ಹೀರಿಕಾಯಿ ಜಲ್ದಿ ಕುದೀತದ, ಬಿರುಸಿದ್ದು ಅಂದ್ರೆ ಜಲ್ದಿ ಕುದಿಯಲ್ಲ ರೀ ಹೀರಿಕಾಯಿ, ಸ್ವಲ್ಪ ಲೇಟ್ ಆಗ್ತದ ರೀ ಕುದಿಲಾಕ. ನೋಡಿರಿ ಭಾಳ ಟೇಸ್ಟ್ ಆಗ್ತದೆ ರೀ. ಇನ್ನೊಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ. ಆಯ್ತು ನೋಡಿರಿ, ರೆಡಿ ಆಯ್ತು ನೋಡಿರಿ. ಈ ಥರ ಹೀರಿಕಾಯಿ ಪಲ್ಯ ರೆಡಿ ರೀ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. Thank you ರೀ. ಒಂದು ಸಲ ಈ ಥರ ಟೇಸ್ಟ್ ಮಾಡಿ ಹೇಳ್ರಿ.
ತವ್ರ ಮನೆ, ಗಂಡ ಮನೆ ಊರ ಮನೆ, ಗಂಡ ಮನೆ ಊರ ಹೆಸರು ಏನೋ ಹೇಳ್ರಿ ಭಾಳ ದೂರ. ಅದು ಅಲ್ಲಿಗೆ ಹೋಗಿ.
ಇದೇನಲ್ಲ ನೀ ತವ್ರ ಮನೆ ಇದ್ದಂಗೆ.
ತವ್ರ ಮನೆ.